ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ ಗೆಳೆಯರೆ, ಎಲ್ಲ ಹೇಗಿದ್ರೆ? ಎಲ್ಲ ಚೆನ್ನಾಗಿದೆ ಅನ್ಕೊಂಡಿದ್ದೀನಿ. ನಾನು ಚೆನ್ನಾಗಿದೆ, ನೀವು ಚೆನ್ನಾಗಿದೆ ಅನ್ಕೊಂಡಿದ್ದೀನಿ. ಇವತ್ತು ಸೀಸನ್ ಬಿಗ್ ಬಾಸ್ ಸೀಸನ್ ಲೆವೆನ್ಲಿ ಡೇ ನಂಬರ್ ಫಿಫ್ಟಿ ಸಿಕ್ಸ್ ಅಂದ್ರೆ ಐವತ್ತಾರನೇ ದಿನ ಏನೇನಾಯಿತು, ಯಾವ್ಯಾವ ಆಯಿತು, ಯಾರು ಈ ಮನೆ ಈ ಒಂದು ವಾರದಿಂದ ಮನೆಯಿಂದ ಹೊರಗಡೆ ಯಾರು ಹೋಗ್ತಾರೆ, ಯಾರು ಸೇಫ್ ಆಗ್ತಾರೆ, ಆಮೇಲೆ ಯಾವ್ಯಾವ ಗೇಮ್ ಬಂತು, ಇದ್ರ ಬಗ್ಗೆ ನಾನು ತಿಳಿಸ್ಕೊಡೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಿದ್ದೀನಿ. ಯಾರು ಈ ವಿಡಿಯೋ ಫುಲ್ಲು ನೋಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ. ಯಾರು ಈ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದ್ರೆ ಮಾತ್ರ ನಿಮ್ಗೆ ಈ ವಿಡಿಯೋ ಅರ್ಥ ಆಗುತ್ತೆ ಅಂತ ಹೇಳ್ತೀನಿ. ಮತ್ತು ಈ ವಿಡಿಯೋ ಇಷ್ಟ ಒಂದು ಲೈಕ್ ಕೊಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಈ ಥರ ಫಾಲೋ ಮಾಡ್ತೀನಿ. ನೀವು ಫಾಲೋ ನೀವು ಶೇರ್ ಮಾಡಿದ್ರೆ ಮಾತ್ರ ನಮ್ಮ ಶೇರ್ ಮಾಡಿದ್ರೆ ನಾನು ಇನ್ನೊಂದು ನಾಲ್ಕು ಜನಕ್ಕೆ ಆ ಒಂದು ಗೊತ್ತಾಗುತ್ತೆ. ಯಾಕಂದರೆ ಬಿಗ್ ಬಾಸ್ ಎಲ್ಲರೂ ನೋಡೋದಕ್ಕಾಗಲ್ಲ. ಅಂದರೆ ನೈಟ್ ಒಬ್ಬೊಬ್ರು ಕೆಲಸ ಇರುತ್ತೆ, ಒಬ್ಬೊಬ್ರು ನೈಟ್ ಶಿಫ್ಟ್ ಹೋಗಿರ್ತಾರೆ. ಬಟ್ ಅವ್ರು ತಿಳ್ಕೊಳ್ಬೇಕು ಅನ್ನೋ ಕ್ಯೂರಿಯಾಸಿಟಿ ಇರುತ್ತಲ್ಲ. ಬಟ್ ಆ ಕಾರಣದಿಂದ ನನ್ನ ಮೈಂಡ್ ಮೈಂಡ್ ಪಾಯಿಂಟ್ಸು ಈ ವಿಡಿಯೋದಲ್ಲಿ ಮಾ ಹೇಳೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. Let's start the video. First point ಬಂದ್ಬಿಟ್ಟು ಏನಂತಂದರೆ, ಇದು ರಜತ್ ಅವ್ರಿಗೆ ಒಂದು ಶಿಕ್ಷೆ ಬರುತ್ತೆ. ಏನಂದರೆ ಮೈಕನ್ನು ಧರಿಸಿರಲ್ಲ, ಅಂದರೆ ಹಾಕೊಂತಾರಲ್ಲ ಮೈಕು, ಅದನ್ನು ಇದು ಮಾಡಿರಲ್ಲ, ಎಲ್ಲ ಬಿಟ್ಟು ಇಟ್ಬಿಟ್ಟಿರ್ತಾರೆ. ಅದರಿಂದ ಕ್ಯಾಪ್ಟನ್ ಅವರು ಒಂದು ಶಿಕ್ಷೆ ಕೊಡ್ತಾರೆ. ಏನಂತ ಏನು ಶಿಕ್ಷೆ ಅಂದರೆ ಮೊಣಕಾಲಲ್ಲಿ ನಡೆಯುವಂಥ ಶಿಕ್ಷೆ ಕೊಡ್ತಾರೆ. ಯಾರು? ಕ್ಯಾಪ್ಟನ್ ಅವರು, ಅಂದರೆ ಮಂಜು ಅವರು. ಅಂದರೆ ಒಂದು ರೌಂಡ್ ಹಾಕಬೇಕಾಗುತ್ತೆ. ಇದಾಗಿತ್ತು first point. Next second point ಬಂದಾಗ ಇನ್ನೊಂದು ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು ಏನಂದರೆ ಬಿಗ್ ಬಾಸ್ ಕೇಕ್ ಕಟ್ ಮಾಡಿಸ್ತಾರೆ. ಏನಂದರೆ ಆ ಕೇಕ್ ಯಾವ ಡಿಸೈನಲ್ಲಿ ಇರುತ್ತೆ ಅಂದರೆ ಈ ಒಂದು ಎಣ್ಣೆ ಬಾಟ್ಲ್ ಗೊತ್ತಲ್ಲ ನಿಮಗೆ, ಆ ಎಣ್ಣೆ ಬಾಟ್ಲ್ ಶೇಪಲ್ಲಿ ಬಂದ್ಬಿಟ್ಟು ಆ ಕೇಕ್ ಇರ್ತಾರೆ. ಅದನ್ನೇ ಕಟ್ ಮಾಡಿಸ್ತಾರೆ ಮನೆ ಮಂದಿ ಎಲ್ಲ ಕಿಚನ್ ಸರ್. ಇದು ಸೆಕೆಂಡ್ ಪಾಯಿಂಟ್ ಆಗಿತ್ತು. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ನೆಕ್ಸ್ಟು ಥರ್ಡ್ ಪಾಯಿಂಟ್ ಬಂದ್ಬಿಟ್ಟು ಏನಂದರೆ ಮಂಜು ಅವರ ಫ್ಯಾನ್ಸ್ ಇರ್ತಾರಲ್ಲ, ಅವ್ರ ಫ್ಯಾನ್ಸ್ ಎಲ್ಲ ಸೇರಿಕೊಂಡು ಎಣ್ಣೆ ಬಾಟ್ಲ್ ಇರುತ್ತೆ ನೋಡಿ, ಆ ಒಂದು ಇದು ಡಿಸೈನಲ್ಲಿ ಒಂದು ವಾಯ್ಸ್ ಓವರ್ ಕೊಟ್ಬಿಟ್ಟು ಒಂದು ವಿಡಿಯೋನ ವೀಟಿನ ರೆಡಿ ಮಾಡಿ ಬಿಗ್ ಬಾಸ್ ಹಾಕ್ತಾರೆ. ನಿಮ್ಮ ಫ್ಯಾನ್ಸ್ ಕಳ್ಸಿರೋದು ನೋಡಿ ಅಂತ ಅಂದ್ಬಿಟ್ಟು ಹಾಕ್ತಾರೆ. ಅದರಲ್ಲಿ ಏನಂದರೆ ಆ ಒಂದು ಫುಲ್ಲು ವಿಚಾರ ನೀವು ಕೇಳಬೇಕಂದ್ರೆ ಬಿಗ್ ಬಾಸ್ ಸೀಸನ್ ಸರಿ ಈ ಒಂದು ಎಪಿಸೋಡ್ ನಡೀತಕ್ಕಂಥ ಈ ಥರ ಆ ವಿಡಿಯೋ ಬೇಕಂದ್ರೆ ಜಿಯೋ ಸಿನಿಮಾದಲ್ಲಿ ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ ಫುಲ್. ನಾನು ಜಸ್ಟ್ ಪಾಯಿಂಟ್ ಪಾಯಿಂಟ್ ಹೇಳ್ತೀನಿ. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನಂದರೆ ನೆಕ್ಸ್ಟ್ ಬಿಗ್ ಬಾಸ್ ಇಂದ ಗೇಮ್ ಬರುತ್ತೆ. ಆ ಗೇಮ್ ಏನಂತಂದ್ರೆ ಗೆಸ್ಸಿಂಗ್ ಗೇಮ್. ಅಂದ್ರೆ ಸಾಂಗ್ನ ಹಾಕ್ತಾರೆ. ಆ ಸಾಂಗ್ನ ಇನ್ನೊಬ್ರು ಬಂದ್ಬಿಟ್ಟು ಅದನ್ನ ಒಂದು ಆಕ್ಷನ್ ರೂಪದಲ್ಲಿ ತೋರಿಸ್ಬೇಕು, ಮನೆ ಮಂದಿ ಇದನ್ನ ಗೆಸ್ ಮಾಡಬೇಕು. ಅದರಲ್ಲಿ ಎರಡು ತಂಡ ಡಿವೈಡ್ ಮಾಡ್ತಾರೆ. ಯಾವ ತಂಡ ವಿನ್ ಆಗುತ್ತೋ ಆ ತಂಡಕ್ಕೆ ಐಸ್ ಕ್ರೀಮ್ ಸಿಗುತ್ತೆ ಅಂತ ಅಂದ್ಬಿಟ್ಟು ಯಾರು ಬಿಗ್ ಬಾಸ್ ಹೇಳ್ತಾರೆ. ಇದಾಗಿತ್ತು ಪಾಯಿಂಟ್. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟಾಗ ನೆಕ್ಸ್ಟ್ ಯಾರು ಇವಾಗ ಸೇಫ್ ಹಾಕೋ ಕಂಟೆಸ್ಟೆಂಟ್, ಇವಾಗ ಭಾನುವಾರ ನಡೆದಿರ್ತಕ್ಕಂಥ ಎಪಿಸೋಡ್ ಫಸ್ಟ್ ಕಂಟೆಸ್ಟೆಂಟ್ ಯಾರು ಸೇಫ್ ಆಗ್ತಾರೆ ಅಂದ್ರೆ ಮಂಜು ಅವರು ಸೇಫ್ ಆಗ್ತಾರೆ. ಇದಾಗಿದೆ. ನೆಕ್ಸ್ಟ್ ಪಾಯಿಂಟ್ ನೆಕ್ಸ್ಟ್ ಒಂದು ಗೇಮ್ ಬರುತ್ತೆ, ಇನ್ನೂ ಒಂದು ಗೇಮ್ ಬರುತ್ತೆ. ಅಂದ್ರೆ ಎಸ್ ಆರ್ ನೋ ಅನ್ನೋ ಬೋರ್ಡ್ ಬರುತ್ತೆ. ಆ ಗೇಮಲ್ಲಿ ಒಂದು ಆಡಿಸ್ತಾರೆ. ಏನಂದ್ರೆ ಟೀಚರ್ಸ್ ಸರ್ ಕ್ವಶನ್ ಒಬ್ಬೊಬ್ರು ಕ್ವಶನ್ ಕೇಳ್ತಾರೆ. ಬಟ್ ಅದಕ್ಕೆ ಏನಂತ ಯಾಕೆ ಎಸ್ ಯಾಕೆ ನೋ ಅಂತ ಅಂದ್ಬಿಟ್ಟು ಒಂದು ರೀಸನ್ ಸೂಕ್ತ ಕಾರಣ ಕೊಟ್ಬಿಟ್ಟು ಆ ಒಂದು ಬೋರ್ಡ್ ಇದಕ್ಕೆ ಸಂಬಂಧ ಇವ್ರಿಗೆ ಸಂಬಂಧ ಬೀಳುತ್ತೆ ಅಂದ್ಬಿಟ್ಟು ಎಸ್ ಆರ್ ನೋ ಅನ್ನೋ ಬೋರ್ಡ್ ಬರುತ್ತೆ. ಇದು ಗೇಮು. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನಂದ್ರೆ ನೆಕ್ಸ್ಟ್ ಇನ್ನ ಒಂದು ಗೇಮ್ ಕೊಡ್ತಾರೆ ಯಾರು ಕಿಚ್ಚ ಸರ್. ಏನಂದ್ರೆ ಒಂದು ಬೋರ್ಡಲ್ಲಿ ಬಂದಿರುತ್ತೆ ಏನಂದ್ರೆ ಗಾದೆ ಮಾತುಗಳ ಇದು ಈ ತರ ಈ ತರ ಅಂತ ಅಂದ್ಬಿಟ್ಟು ಫುಲ್ ವಿಡಿಯೋ ಬೇಕಂದ್ರೆ ಜಿಯೋ ಸಿನಿಮಾದಲ್ಲಿ ಸಿಗುತ್ತೆ. ನಾನು ಜಸ್ಟ್ ಮಾಡ್ಕೊಂಡು ಹೇಳ್ತಾ ಇದೀನಿ. ಆ ಒಂದು ಬೋರ್ಡ್ ಬರುತ್ತೆ. ಆ ಒಂದು ಸೂಕ್ತ ಒಂದು ವರ್ಡ್ ಯಾರಿಗೆ ಸಂಬಂಧ ಬೀಳುತ್ತೆ ಅದೇನ ಅಂತ ಅಂದ್ಬಿಟ್ಟು ಅವ್ರಿಗೆ ಆ ಬೋರ್ಡ್ನ ತಗ್ಲಾಕ್ಬೇಕಾಗುತ್ತೆ. ಕುತ್ತಿಗೆಗೆ ಹೋಗ್ಬಿಟ್ಟು ಒಂದು ರೀಸನ್ ಸೂಕ್ತ ಕಾರಣ ಕೊಟ್ಬಿಟ್ಟು. ನೆಕ್ಸ್ಟ್ ನೆಕ್ಸ್ಟ್ ಕಂಟೆಸ್ಟೆಂಟ್ ಎರಡನೇ ಕಂಟೆಸ್ಟೆಂಟ್ ಯಾರು ಸೇಫ್ ಆಗ್ತಾರೆ ಅಂದ್ರೆ ಗೌತಮ್ ಅವ್ರು ಸೇಫ್ ಆಗಿದ್ರೆ ಗೌತಮ್ ಅವ್ರು ಸೇಫ್ ಆಗ್ತಾರೆ. ನೆಕ್ಸ್ಟ್ ಇನ್ ಇಬ್ರು ಇರ್ತಾರೆ. ಯಾರು ಅಂತಂದ್ರೆ ಕೀರ್ತಿರಾಜ್ ಅವರು, ಚೈತ್ರ ಇವ್ರು ಇಬ್ರು ಇರ್ತಾರೆ. ಇವ್ರಿಬ್ರಲ್ಲಿ ಯಾರು ಹೋಗ್ತಾರೆ ಅನ್ನೋದನ್ನ ಮತ್ತೆ ಮನೆ ಮಂದಿ ಹತ್ರ ಕಿಚ್ಚ ಸರ್ ಕೇಳ್ತಾರೆ. ಒಬ್ಬರು ಒಂದೊಂದು ಆಗಿ ಹೇಳ್ತಾರೆ, ಇವ್ರು ಹೋಗ್ಬೇಕು, ಇವ್ರು ಹೋಗ್ಬೇಕು, ಅವ್ರು ಅವ್ರಿಗೆ ಯಾರು ಇಷ್ಟ ಆಗುತ್ತೋ ಅವರನ್ನ ಇರ್ಲಿ ಸೇಫ್ ಆಗಿ ಇವ್ರು ಇರ್ಬೇಕು ಸರ್ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದ್ರಲ್ಲಿ ಎಲ್ಲ ಫೈನಲ್ ಆಗಿ ಯಾರು ಉಳ್ಕೊಂತಾರೆ, ಯಾರ ಮನೆಯಿಂದ ಹೋಗ್ತಾರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಯಾರಂತ ಗೆಸ್ ಮಾಡಿ. ಯಾರು ಇರ್ಬೋದಂದ್ರೆ ಚೈತ್ರ ಅವ್ರು ಬಂದ್ಬಿಟ್ಟು ಸೇಫ್ ಆಗ್ತಾರೆ. ಕೀರ್ತಿರಾಜ್ ಅವರು ಈ ವಾರದ ಬಿಗ್ ಬಾಸ್ ಒಂದು ಇರ್ತಕ್ಕಂಥ ಒಂದು ಅವಧಿವರೆಗೆ ಮುಗಿಯುತ್ತೆ ಮನೇಲಿ ಇರ್ತಕ್ಕಂಥದ್ದು. ಅವರು ನಾಮಿನೇಟ್ ಆಗಿ ಮನೆಯಿಂದ ಹೊರಗಡೆ ಹೋಗ್ತಾರೆ. ಇದಾಗಿತ್ತು Bigg Boss day number fifty six ಅನ್ನ ಐವತ್ತಾರನೇ ದಿನದಲ್ಲಿ ಆಗಿರ್ತಕ್ಕಂಥ ಮೈ ಮೈ ಪಾಯಿಂಟ್ಸ್ ಹೇಳಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಟಾಟಾ, ಸಿ you, bye.